ನಮಸ್ಕಾರ ವೀಕ್ಷಕರೇ, ನಾನು ಪೂಜಾ ಹಿರೇಗೌಡರ್. ಸಾಲು ಸಾಲು ದ್ವೇಷ ಸಿನಿಮಾಗಳ ಮೂಲಕ ರಾಜಕೀಯ ಲಾಭ ಪಡಿತಾ ಇರೋರು ಯಾರು? ನಿರ್ಲಜ್ಜವಾಗಿ ತಾಜ್ ಮಹಲನ್ನ ಗುಲಾಮಗಿರಿಯ ಸಂಕೇತ ಅನ್ನುವ ಮತ್ತೆ ಶಿವನ ಪ್ರತಿಮೆ ಮಾತ್ರನೇ ಭಾರತೀಯ ಪರಂಪರೆಯ ಏಕೈಕ ಮುಖ ಅಂತ ಪ್ರದರ್ಶಿಸುವ ಮೂಲಕ ಹರಡಲಾಗ್ತಾ ಇರುವಂತಹ ದ್ವೇಷ ಎಂಥದ್ದು? ದ್ವೇಷ ಬಿತ್ತಲು ವಿಕೃತವಾಗಿ ಇತಿಹಾಸವನ್ನ ತಿರುಚಿದ್ದು ಸಾಲದೇನೆ ಅದನ್ನ ಜನರ ಮನಸ್ಸಿನಲ್ಲಿ ಮತ್ತಷ್ಟು ತುಂಬುವಂತಹ ಉದ್ದೇಶಪೂರ್ವಕ ಪ್ರಪಗಂಡ ಚಿತ್ರಗಳ ರಾಜಕೀಯ ಎಂಥದ್ದು? ಪರೇಶ್ ರಾವಲ್ನಂತಹ ಹಿರಿಯ ನಟರು ಕೋಮು ನಿರೂಪಣೆಗಳಿಗೆ ಮುಖ ಆದಾಗ ಅಥವಾ ಧ್ವನಿ ನೀಡಿದಾಗ ಅದು ಮತ್ತೊಂದು ಸೋಗಿನಲ್ಲಿರುವಂತಹ ದ್ವೇಷ ಪ್ರಚಾರ ಭಾಷಣ ಅಲ್ವಾ? ಒಂದು ಧರ್ಮವನ್ನ ವೈಭವೀಕರಿಸ್ತಾ ಇನ್ನೊಂದು ಧರ್ಮವನ್ನ ನಿಂದಿಸೋದು ಹೇಗೆ ರಾಷ್ಟ್ರೀಯ ಹೆಮ್ಮೆ ಆಗತ್ತೆ ಮತ್ತದನ್ನ ಯಾರು ನಿರ್ಧಾರ ಮಾಡ್ತಾರೆ? ಸತ್ಯಗಳನ್ನ ಮರೆಮಾಚಿ ನಂಬಿಕೆಯನ್ನ ಒಡೆಯೋದಿಕ್ಕೆ, ವಿಭಜನೆಯನ್ನ ಪ್ರಚೋದಿಸೋದಿಕ್ಕೆ ಮತ್ತೆ ಮತಗಳನ್ನ ಗೆಲ್ಲೋದಿಕ್ಕೆ ಸಿನಿಮಾವನ್ನ ಅಸ್ತ್ರವಾಗಿ ಬಳಸಲಾಗ್ತಾ ಇದೆಯಾ? ಸೆನ್ಸರ್ ಮಂಡಳಿ ಭಿನ್ನಾಭಿಪ್ರಾಯವನ್ನ ಮೌನಗೊಳಿಸೋದಿಕ್ಕೆ ಆತ್ರವನ್ನ ತೋರ್ತಾ ಇರುವಾಗ ದ್ವೇಷ ಮತ್ತೆ ಕೋಮುವಾದಿ ಅಜೆಂಡಾದ ಸಿನಿಮಾಗಳ ಬಗ್ಗೆ ಯಾಕೆ ಕುರುಡಾಗಿದೆ? ದ್ವೇಷ ಹಾಗೆ ಸುಳ್ಳು ಹರಡುವಂತಹ ಸಿನಿಮಾಗಳ ಸರಣಿ ಮತ್ತೆ ಶುರುವಾಗಿರುವಾಗ ಕಾಡುವಂತಹ ಈ ಪ್ರಶ್ನೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಹೇಳಿದ್ದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ VarthaBharati ಚಾನೆಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.